ನಿಮಗೆ ಮೇಲೆ ಹತ್ತಕ್ಕಾಗಲ್ಲ ಮಾತಾಜಿ, ಇಲ್ಲಿ ಹೋಗ್ಬೋದಾಗಿತ್ತು ಒಂದು ದಿವಸ. ಹತ್ತುತ್ತೀರಾ?
ಶಿವಾಯ ನಮಃ ಪಾರ್ವತಿಪತೆ ಹರ ಮಹಾದೇವ. ಶಿವ ನಮಃ ಪಾರ್ವತಿಪತೆ ಹರ. ರೆಕಾರ್ಡ್ ಮಾಡಬೇಡಿ.
ಎಷ್ಟು ಇಲ್ಲ, ಮಾತಷ್ಟೆ.
ಹಾಂ, ಇದು ಸಿದ್ದೇಶ್ವರ ಸ್ವಾಮಿ ಅಮ್ಮ.
ನೀವು ಯಾವ ದೇವಸ್ಥಾನದ್ದು ಇದು? ಹಾಂ.
ರಸ ಸಿದ್ರು ಬೆಟ್ಟ ಅಂತಾರೆ, ಬೆಳ್ಳಿ ಬೆಟ್ಟ ಅಂತಾರೆ.
ಹ್ಞೂ. ಬೆಳ್ಳಿ ಬೆಟ್ಟ.
ಹಾಂ, ಇದು ಬೂದುಗೋವಿ ಸ್ಟಾರ್ಟಿಂಗ್ ಇದು.
ಹ್ಞೂ. ಹ್ಞೂ. ಹ್ಞೂ.
ಇದು ಸಿದ್ರು ಬೆಟ್ಟ ಅಂತ ಈಗ ನಾಮಾಂಕಿತ ಆಗಿದೆ ಹೆಸರು.
ಹ್ಞೂ.
ಇದು ಬೂದುಗೋವಿ ಅಂತ ರಸ ಸಿದ್ದೇಶ್ವರ ಸ್ವಾಮಿ.
ಫೋಟೋ ಎಲ್ಲ ಕೊಟ್ಟಿರೋದಿಲ್ಲ ಇತ್ತು, ನಾವೆಲ್ಲ
ಇಲ್ಲಿ ಬೆಟ್ಟದ ಮೇಲೆ ಕುರಂರಾಜ ಅಂತ, ಮೇಲೆ ಕೋಟೆಗೆ ಕುರಂರಾಯ ಅಂತ ಕೋಟೆ ರಾಜ ಆಳ್ವಿಕೆ ಎಲ್ಲ ಮಾಡಿದ್ದಾರೆ.
ಕುರಂಬರಾಯ. ಹ್ಞೂ. ಹಿಂದೆ.
ಹಿಂದೆ ಕೋಟೆ ಎಲ್ಲ ಇದೆ, ಶಿವನ ದೇವಸ್ಥಾನ ಇದೆ ಅಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿ ಒಂದು ನವಕೋಟಿ ಋಷಿಮುನಿಗಳು ಅಂದರೆ ಅದೆಷ್ಟೋ 9 ಕೋಟಿ ಅಂತಾರಲ್ಲ, ಆ ಥರ ದೇವಾನ್ ದೇವತೆಗಳು ಹೊರಗಡೆಯಿಂದ ದೇವಾನ್ ದೇವತೆಗಳು ಬಂದು ಅಲ್ಲಿ ತಪಸ್ಸು ಮಾಡಿ ಹೋಗಿದ್ದಾರೆ ಅಂತಾರೆ.
ಹ್ಞೂ. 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 ಹ್ಞೂ.
ಆ ತಪಸ್ಸು ಮಾಡಿದ ಸ್ಥಳದಲ್ಲೆಲ್ಲ ನೀರು ಉದ್ಭವ ಇದೆ.
ಓಹೋ.
ಗುಹೆ ಅದು ಒಂದು ಗಿಡಮೂಲಿಕೆ ಆಂಜನೇಯ ಒಂದು ಸಂಜೀವಿನಿ ಪರ್ವತ ತರಬೇಕಾದ್ರೆ ಒಂದು ತುಣುಕು ಬೆಟ್ಟನೂ ಬಿದ್ದಿದೆ ಅಂತಾರೆ.
ಹ್ಞೂ. ಸಂಜೀವಿನಿ. ಹ್ಞೂ. ಹ್ಞೂ. ಹ್ಞೂ.
ಔಷಧಿ ಎಲ್ಲ ಸಸ್ಯ ಸೇರಿದೆ. ಎಷ್ಟೋ ಜನ ಕಾಯಿಲೆ ಕಸಾಲೆ ಎಲ್ಲ ಗುಣಪಡಿಸ್ಕೊಂಡು ಹೋಗ್ತಾರೆ.
ಹ್ಞೂ.
ಇಲ್ಲಿ ಸೊಪ್ಪುಗಳು ಎಲ್ಲ ತಗೊಂಡು ಹೋಗ್ತಾರೆ. ನೀರು ಮುಖ್ಯ.
ಹ್ಞೂ.
ಆ ದೇವ್ರ ಪಾದದಡೆಗೆ ನೋಡಿ, ಅದೇ ದೇವರು
ಒಡೆ ನೀರು
ಹ್ಞೂ.
ಆ ಫೋಟೋದಾಗಿದೆಯಲ್ಲ ಅದೇ ಸ್ವಾಮಿ.
ಹ್ಞೂ. ಹಾಂ ಹಾಂ. ಹ್ಞೂ.
ಅದು ಪಾದದಡೆಗೆ ನೀರು ಬರುತ್ತೆ
ಓ, ಅದೆಲ್ಲಿದೆ ಈಗ? ಅಲ್ಲೇನೇ ಇದೆ ಒಳಗೆ ಬೆಟ್ಟದ ಮೇಲೆ.
ಬೆಟ್ಟದ ಮೇಲೆ.
ಓಕೆ.
ಹಾಂ, ಅದು ಅಲ್ಲಿ ನೀರು ಹಾಕ್ತಾರೆ.
ಹಾಂ. ಹ್ಞೂ.
ಆ ನೀರಿಂದೇ ಒಂದು ಮುಖ್ಯ.
ಹ್ಞೂ. ಹ್ಞೂ.
ಒಂದು ಸಣ್ಣ ಬಾಟ್ಲು ಕೊಡಿಬೇಕಾದ್ರೆ ನೀರು ಕೊಡ್ತೀನಿ, ತಂದು ತರಿಸಿದ್ದೆ ಅವಲೇ
ಕೊಡ್ರಿ,
ಹೌದಾ?
ಕೊಡ್ತೀವಿ.
ಕೊಡು ರವಿ ಅಣ್ಣ.
ಆಮೇಲೆ ಎಂದ್ರಮ್ಮ, ಆ ನೀರಿಂದೇ ಮುಖ್ಯ.
ಹಾಂ. ಹ್ಞೂ.
ಸಾವಿರಾರು ಅಡಿಗೆ ಹೋದರೆ ನೀರು ಸಿಗ್ತಾ ಇಲ್ಲ ನೋಡ್ರಿ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲೇನೆ ಇಲ್ಲಿ ಪತಂಜಲಿ ಯೋಗದವರು 1400 ಅಡಿ ಕೊರ್ಸಿದ್ರು ಒಂದು,
ಹ್ಞೂ.
ನೀರು ಸಿಗಲಿಲ್ಲ.
ಹ್ಞೂ.
900 ಅಡಿ ಕೊರ್ಸಿದ್ರು ನೀರಿಲ್ಲ ನೋಡ್ರಿ.
ಅದೇ ಗುಹೆ
ಇಲ್ಲಿ ಇಲ್ಲಿ ದೇವಸ್ಥಾನ ಮುಂದೆ ಇಲ್ಲಿ.
ನಿಮ್ಗೆ ನಿಜ ಗೊತ್ತಾಗ್ಬೇಕು ಅಂದ್ರೆ ನೀವು ಬೆಟ್ಟದ ಮೇಲೆ ಹೋದ್ರೆ ತುಂಬಾ ಚೆನ್ನಾಗಿ
ಅಲ್ಲಿ ಗುಹೆ ಹತ್ರ.
ಹ್ಞೂ.
ಗೊತ್ತಾಗುತ್ತೆ.
ಆಮೇಲೆ ಇಲ್ಲಿ ಒತ್ತ ಬೋರಿತ್ತು ಇಲ್ಲಿ,
ಹೇಳಿ ಹೇಳಿ.
ಹಾ, ಹೌದು ಹೌದು.
ಇವಾಗ ಐತೆ ನೋಡ್ರಿ ಇಲ್ಲಿ. ಅದಕ್ಕೆ ನೋಡ್ರಿ, ದೊಡ್ಡ ಶೆಡ್ ಅವರು ಭಕ್ತರು, ಮನೆ ದೇವರಲ್ಲ ಏನಲ್ಲ ಅಮ್ಮ ಈ ದೇವ್ರಿಗೆ.
ಹಾ
ಸುಮ್ಮನೆ ಬಂದರು. ನಾನು ಒಂದು ತಾತ ಇತ್ತು ಕಸ ಹೊಡ್ಕೊಂಡು,
ಹಾ ಹೌದು.
ಹ್ಞೂ.
ನಮಗೇನೋ ಮೈಯೆಲ್ಲ ಗಾಯ ಆಗ್ಬಿಟ್ಟಿದೆ, ವಾಸಿ ಆಗಿಲ್ಲ, ಯಾರೋ ಸಿದ್ರ ಬೆಟ್ಟಕ್ಕೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಬಂದಿದ್ದೀವಿ, ಗುಣ ಅಂತ ಅನ್ಕೊಂಬಂದರು.
ಹಾ.
ಬರ್ತಾ ಹೋಗ್ತಾ ಇದ್ದರು ಅವರು. ತಾತ ಒಂದು ಇಲ್ಲೇ ಬೇಲೆ ಪಕ್ಕ ಮಧುಗಿರಿ ತಾಲೂಕು ಅಂಜನಪ್ಪ ಅಂತ ಇದ್ದಾರೆ, ಗುಣಪಡಿಸ್ತಾರೆ, ಸನ್ನಿಧಿಗೆ ಬಂದಿದ್ರೆ ಒಳ್ಳೇದಾಗುತ್ತೆ ಹೋಗಿ ಅಂತ.
ಹ್ಮ್ ಹ್ಮ್
ಒಂದು 3-4 ತಿಂಗಳಿಗೆ ಅವ್ರಿಗೆ ಒಂದು ಸ್ವಲ್ಪ ಗಾಯ ಎಲ್ಲ ಒಣಗ್ದಂಗೆ ಆಗ್ಬಿಡ್ತಂತೆ.
ಹ್ಮ್, ಹೌದು.
ಬಂತ ಬರ್ತಾ ಅವರು 35 ಲಕ್ಷ ರೂಪಾಯಿ ಕೆಲಸ ಮಾಡಿಸಿದ್ರು ನೋಡ್ರಿ. ಶೆಡ್ಡೆಲ್ಲ ಅವರೇ ಮಾಡೋಯ್ತು.
ಇದಕ್ಕೆ, ಹಾಂ ಹಾಂ, ದೇವಸ್ಥಾನಕ್ಕೆ.
ಒತ್ತ ಬೋರಿತ್ತು,
ಸ್ವಾಮಿದು
ಹ್ಞೂ.
ಒತ್ತ ಬೋರು, ನಾನು ನೀರೇ ಕಂಡಿರಲಿಲ್ಲ ನೋಡ್ರಿ. ಇವಾಗ ದೇವಸ್ಥಾನಕ್ಕೆ 2 ಮೋಟ್ರ್ ಇಕ್ಕಿದ್ದಾರೆ ಅವರೇನೆ.
ಹ್ಞೂ. ಹ್ಞೂ.
ಬರೇ 140 ಅಡಿ ನೀರು ಬರ್ತಾವೆ ಇಲ್ಲಿ,
ನೀರು ಬರ್ತದೆ. ಹ್ಞೂ.
ಬೆಟ್ಟದ ಮೇಲೆ ಸದಾ ಇರುತ್ತೆ.
ಸದಾ ಇರುತ್ತೆ.
ಒಳ್ಳೆಯದು.
ಬರೋಣ ಸ್ವಾಮಿ.
ದೇವರು ಇದ್ದಾರೆ,
ಹೌದು, ಮತ್ತೆ
ದೇವರು ಇಲ್ಲ ಅಂತ ಯಾರಪ್ಪ?
ಪ್ರಕೃತಿನೇ ದೇವರು.
ಸುಮ್ಮನೆ ಅಲ್ಲ ಸ್ಥಳ.
ಹೌದು, ಅದನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ ಅಷ್ಟೆ.
ಅಳವಡಿಸ್ಕೋಬೇಕು. ನಮ್ಮಲ್ಲಿದ್ದಾನೆ, ನಾವು
ಎರಡೇ ಬರುತ್ತೆ ಅಲ್ಲಿ ಬೆಟ್ಟದ ಮೇಲೆ.
ಹ್ಞೂ
ನಿಮ್ಗೆ ಹತ್ತಕ್ಕೆ ಆಗಂಗಿದ್ರೆ ಬೆಳಗ್ಗೆನೆ ಹೋಗ್ಬೋದಿತ್ತು.
ದೇವರು ಕೂಡ ಕರ್ಕೊಬಂದು ಅಮ್ಮರೇ, ಹಾಂ, ನೀರು ಹಾಕ್ಸ್ಕೊಂಡು ಹೋಗ್ತಾರೆ.
ಬರ್ತೀವಣ್ಣ.
ದೇವ್ರುಗಳು ಕರ್ಕೊಬಂದು ಪುಣ್ಯ ಅಭಿಷೇಕ ಮಾಡಿಸ್ಕೊಂಡು ಹೋಗ್ತಾರೆ.
ನಮ್ಗೆಲ್ಲ ಉಪ್ಪುಗ್ಲೆಲ್ಲ ಕೊಟ್ಟಿರೋ ನಾವು 9
ದೇವ್ರ ಕೆಲಸ ಕಾರ್ಯಕ್ಕೆಲ್ಲ ಇಲ್ಲಿಂದ ತೀರ್ಥ ತಗೊಂಡು ಹೋಗ್ತಾರೆ.
ಹ್ಞೂ
ದೇವರು ಎಲ್ಲ ಕಡೆ ದೇವ್ರುಗಳಿಗೆ ಇಲ್ಲಿಂದ ತೀರ್ಥ ತಗೊಂಡು ಹೋಗ್ತಾರೆ. ಬರ್ದಿಲ್ಲ ಅಂದರೆ ಮನೆ ಕೆಲಸ ಕಾರ್ಯಗಳಿಗೆ, ಇಲ್ಲ ಏನೋ ಒಂದು ಅಡಚಣೆ ಆಗೈತೆ, ಒಂದು ಏನೋ ಒಂದು ಇದಾಗಿದೆ, ಊರಾಗ ಒಂದು ದೇವ್ರ ಕೆಲಸ ಮಾಡಿಸ್ಬೇಕು ಅಂದರೆ ಬಂದು ಸ್ವಾಮಿ ತೆಗೆ ನೀರು ತಗೊಂಡು ಹೋಗ್ತಾರೆ.
ಹ್ಞೂ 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 ಒಳ್ಳೆಯದಪ್ಪ, ಭಾಳ ಚೆನ್ನಾಗಿ ಹೇಳಿದ್ರಿ, ಧನ್ಯವಾದ ನಿಮಗೆ.
ನೀರಿಂದೇ ಪವರು. ಆಮೇಲೆ ಇಲ್ಲಿ ಪತಂಜಲಿ ಯೋಗದವರು ಯೋಗ ಧ್ಯಾನ ಮಾಡೋಕ್ಕೆಲ್ಲ ಬರ್ತಾರೆ.
ಹ್ಞೂ
ಮಾತಾಜಿ, ನಿಮ್ದು ಯಾವೂರು?
ನಾವು ಬಸವ ಕಲ್ಯಾಣದಲ್ಲಿದ್ವಿಯಪ್ಪ 14 ವರ್ಷ.
ಹಾಂ,
ಈಗ ಅಲ್ಲಿಂದಲೇ ಹಿಮಾಲಯಕ್ಕೆಲ್ಲ ಹೋಗಿ 5 ವರ್ಷ ತಪಸ್ಸು ಮಾಡಿ ಬಂದ್ವಿ.
ಸಂತೋಷ. ನಾವೆಲ್ಲ ಕೇಳ್ತೀವಿ, ನಾವು ಬೆಳಗ್ಗೆಲ್ಲ ಕೇಳಿದೆ ಬಸವಣ್ಣ ಪ್ರವಚನನ.
<laughs> ಹ್ಞೂ, ಹೌದಾ?
ಆಮೇಲೆ ಸಿದ್ದೇಶ್ವರ ಸ್ವಾಮಿ ಇದ್ದಾರಲ್ಲ, ಇವರು ವಿಜಯಪುರದವರು.
ಹೌದು.